ಮಳೆಯಲ್ಲಿ ಜೊತೆಯಲ್ಲಿ ಮೈಸೂರಿನ ರೋಡಿನಲ್ಲಿ ನಮ್ಮ ಪಯಣ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ ಭಕ್ತ Shivakumara. R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಮೈಸೂರಿನ ಕೆ ಆರ್ ಎಸ್ ಬ್ಯಾಕ್ ವಾಟರ್ನಲ್ಲಿರುವಂತಹ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೊಂಡು ಬಂದಿದ್ದೀನಿ. ಬನ್ನಿ, ಇದರ ವಿಶೇಷತೆ ತಿಳಿಯೋಣ. ಮೈಸೂರಿನಿಂದ ಇಪ್ಪತ್ತು ನಿಮಿಷ ಜರ್ನಿ ಮಾಡಿದರೆ ಸಾಕು ಈ K R S back water ತಲುಪೋಕ್ಕೆ. ಇಲ್ಲಿಗೆ ಸ್ವಂತ ವೆಹಿಕಲ್ನಲ್ಲಿ ಬಂದರೆ ತುಂಬ ಒಳ್ಳೆಯದು, ತುಂಬ ಉತ್ತಮ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿಗೆ ಬಸ್ ವ್ಯವಸ್ಥೆ ಸರಿಯಾಗಿಲ್ಲ. ಅದರಿಂದ ನೀವು ಸ್ವಂತ ವೆಹಿಕಲಲ್ಲಿ ಬಂದರೆ ತುಂಬ ಅತ್ಯುತ್ತಮವಾಗಿರುತ್ತೆ. ಮೈಸೂರಿನಿಂದ ಇಪ್ಪತ್ತು ನಿಮಿಷ ಜರ್ನಿ ಮಾಡಿದ್ರೆ ಸಾಕು, ಈ ಕೆ ಆರ್ ಎಸ್ ಬ್ಯಾಕ್ ವಾಟರ್ಗೆ ನೀವು ಬರ್ಬೋದು. ಆದರೆ ಇಲ್ಲಿನ ವಿಶೇಷತೆ ಏನು ಎಂಬುದನ್ನು ನಾವು ತಿಳ್ಕೊಳ್ಳೋಣ. ಅದರ ವಿಶೇಷತೆ ಬಗ್ಗೆಯೂ ಕೂಡ ನಾವು ತಿಳ್ಕೊಳ್ಳೋಣ ಬನ್ನಿ. ಕ್ರಿಸ್ತ ಶಕ ಹದಿಮೂರನೇ ಶತಮಾನದಲ್ಲಿ ಕಟ್ಟಲ್ಪಟ್ಟಂತಹ ದೇಗುಲ ಇದು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಕೆ ಆರ್ ಎಸ್ ಅಣೆಕಟ್ಟು ಕಟ್ಟಿದ ನಂತರ ಮುಳುಗಡೆಯಾದ ಈ ವೇಣುಗೋಪಾಲ ಸ್ವಾಮಿ ದೇಗುಲ. ಮುಳುಗಡೆಯಾದ ದೇವಾಲಯ ಮೇಲೆ ಬರಲು ಕಾರಣವೇನು ಎಂಬುದನ್ನು ನಾವು ಈಗ ತಿಳ್ಕೊಳ್ಳೋಣ ಬನ್ನಿ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ನೀರಿನ ಮಟ್ಟ ಕಡಿಮೆಯಾದ ನಂತರ ಈ ದೇಗುಲ ಸ್ವಲ್ಪ ಮಟ್ಟಿಗೆ ಕಾಣಿಸಿಕೊಂಡಿತ್ತು. ನಂತರ ಎರಡು ಸಾವಿರದ ಮೂರರಲ್ಲಿ ಬರಗಾಲ ಬಂದು ನೀರಿನ ಮಟ್ಟ ತೀರ ಕಡಿಮೆಯಾದಾಗ ಪೂರ್ತಿ ದೇವಾಲಯ ಕಾಣಿಸಿಕೊಂಡಿತು. ಆಗ ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿಯಾಗಿದ್ದರು. ಸರ್ಕಾರದ ಸಹಾಯದಿಂದ ಪ್ರಖ್ಯಾತ ಉದ್ಯಮಿಗಳಾದಂತಹ ಶ್ರೀಹರಿ ಖೋಡೆರವರು ಮುಳುಗಿ ಹೋಗಿದ್ದ ದೇವಾಲಯವನ್ನು ಮೂವತ್ತೈದು ಎಕರೆಯಲ್ಲಿ ಯಥಾವತ್ತಾದ ಸ್ಥಿತಿಯನ್ನು ಮರುಕಳಿಸಿ ನೋಡುಗರಿಗೆ ಡಿಸೆಂಬರ್ ಆರು ಎರಡು ಸಾವಿರದ ಹದಿನೇಳರಂದು ಅವಕಾಶ ಮಾಡಿಕೊಟ್ಟರು. ಇವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಇಲ್ಲಿ ಯಾವುದೇ ದೇವರುಗಳಾಗಲಿ, ಯಾವುದೇ ಗೋಲ್ಕಗಳಿಗಾಗಲಿ, ಆರತಿ ತಟ್ಟೆಗಾಗಲಿ ಒಂದು ರೂಪಾಯಿ ಹಾಕುವಂತಿಲ್ಲ. ಇದು ಕಡ್ಡಾಯ ಮಾಡಿರುವಂತಹ ಈ ಸಂಸ್ಥೆಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ನೀವು ಕುಟುಂಬ ಸಮೇತರಾಗಿ ಬಂದು ಈ ದೇವಾಲಯಕ್ಕೆ ಭೇಟಿ ಮಾಡಿ ಇಲ್ಲಿ.
ಗಣೇಶ, ಅಷ್ಟಲಕ್ಷ್ಮಿಯರು, ಸಪ್ತ ಋಷಿಗಳು, ಸಪ್ತ ನದಿಗಳು, ನವಗ್ರಹಗಳು, ಆಂಜನೇಯ, ಮೇನಾಗಿ ವೇಣುಗೋಪಾಲ ಸ್ವಾಮಿಯರು ಕೂಡ ನೆಲೆಸಿರುವಂತಹ ಪುಣ್ಯಕ್ಷೇತ್ರವಾಗಿದೆ. ನೀವು ಕೂಡ ಬಂದು ದೇವತೆಗಳ ದರ್ಶನ ಮಾಡಿ, ಹಾಗೆ ಹಿನ್ನೀರಿನ ವಿಹಂಗಮ ನೋಟವನ್ನು ಸೆಳೆದು ಸ್ವಚ್ಛತೆಯನ್ನು ಕಾಪಾಡಿ ಅಂತ ಹೇಳ್ತಾ, ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಗೊತ್ತಿಲ್ಲದಿರೋರು ಕೂಡ ನೀವು ಶೇರ್ ಮಾಡಿ. ಹಾಗೆ ಇದೇ ಮೈಸೂರಿಗರಾದಂತಹ ನನ್ನ ಸ್ನೇಹಿತರು ಕೂಡ ಆದಂತಹ ನರಸಿಂಹರವರನ್ನು ನಾವು ಮಾತಾಡ್ಸೋಣ. ಇದರ ಬಗ್ಗೆನೂ ಕೂಡ ನಾವು ತಿಳಿದುಕೊಳ್ಳೋಣ. ಏನಕ್ಕೆ ಅಂತಂದರೆ ಎರಡು ಸಾವಿರದ ಮೂರರಲ್ಲಿ ಈ ಬರಗಾಲ ಬಂದಂತಹ ಸಮಯದಲ್ಲಿ ದೇವಸ್ಥಾನ ಕಾಣಿಸ್ಕೊಂಡಾಗ ಇವರು ಕೂಡ ಪ್ರತ್ಯಕ್ಷವಾಗಿ ಕಂಡಂತಹ ಸಾಕ್ಷಿಗಾರರನ್ನು ನಾವು ಮಾತಾಡ್ಸೋಣ. ಬನ್ನಿ ಈಗ ಅವ್ರನ್ನ ಮಾತಾಡ್ಸೋಣ. ನೀವು ಮುಳುಗಡೆಯಾದಂಥ ದೇವಸ್ಥಾನವನ್ನು ನೀವು ಕಣ್ಣಾರ ಕಂಡಾಗ ನಿಮ್ಗೆ ಏನು ಅನ್ನಿಸ್ತು, ಆಗ ನಿಮ್ಮ ಆಲೋಚನೆಗಳು ಹೇಗಿದ್ದು, ಆಗ ಇಲ್ಲಿಗೆ ಎಷ್ಟು ಭಕ್ತಾದಿಗಳು ಬಂದಿದ್ರು, ಅದ್ರ ಬಗ್ಗೆ ನಮಗೆ ತಿಳಿಸ್ಕೊಡಿ ಸರ್.
ಇದು ಹೇಳ್ಬೇಕು ಅಂದ್ರೆ ಬಹಳ ಹಿಂದಿನ ವರ್ಷದ್ದು ಇದು, ಇವತ್ತಿಂದಲ್ಲ ಇದು.
ಹಾಂ, ಹಂಗೆ ಹಿಂಗೆ ತಿರುಗಿ. ಹಾಂ ಹಾಂ
ಹೆಚ್ಚಿಗೆ ಮಾಡಿ ಇದು ಕೆ ಆರ್ ಎಸ್ ಅಂತ ಇವತ್ತಿದೆ.
ಹಾಂ
ಇದ್ರ ಹಿಂದಿನ ಬ್ಯಾಕ್ ಗ್ರೌಂಡ್ ಅಂದ್ರೆ ಇದು ಕನ್ನಂಬಾಡಿ ಅಂತಿತ್ತು, ಕನ್ನಂಬಾಡಿ ಅಂತ.
ಕನ್ನಂಬಾಡಿ. ಹಾಂ
ಇವತ್ತು ಕೆ ಆರ್ ಎಸ್ ಅಂತ ಇದು ನಾಮಕರಣ ಮಾಡಿರೋದು.
ಹ್ಞೂ
ಈ ಕೆ ಆರ್ ಎಸ್ ಡ್ಯಾಮ್ ಕಟ್ಟಕ್ಕೂ ಮುಂಚೆ ಕಟ್ಟಬೇಕಾದ್ರೆ ಇದು ದೇವಸ್ಥಾನ ಇದ್ದಿಂದ ನೋಡಿ, ಇಲ್ಲಿ ನೋಡಿ, ಅದೇ ಹೆಚ್ಚು ಕಮ್ಮಿ ಇಲ್ಲಿಂದ ಒಂದು ಒಂದೂವರೆ ಕಿಲೋಮೀಟರ್ ಆಗುತ್ತೆ ಒಳಗಡೆಗೆ.
ಹ್ಞೂ ಒಳಗಡೆಗೆ. ಹಾಂ
ಇಲ್ಲಿಂದ ಒಂದು ಒಂದೂವರೆ ಕಿಲೋಮೀಟರ್ ಆಗುತ್ತೆ.
ಹಾಂ
ಅಲ್ಲಿ ದೇವಸ್ಥಾನ ಇದ್ದಿದ್ದು, ಈ ಈ ದೇವಸ್ಥಾನ ಈ ದೇವಸ್ಥಾನ ಒಂದು ಒಂದೂವರೆ ಕಿಲೋಮೀಟರ್ ಹೆಂಗಿತ್ತು ಅಲ್ಲೇ ಹಂಗೆ ಇದ್ದಿದ್ದು.
ಹಾಂ ಹಾಂ ಸೇಮ್ ಇದು ಹೆಂಗಿತ್ತು ಹಂಗೆ ಇತ್ತು ಅಲ್ಲಿ. ಹಾಂ
ಅಂದಿನ ಕಾಲದಲ್ಲಿ ಅವ್ರಿಗೆ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ, ಇದು ಮುಳುಗಡೆ ಆಗುತ್ತೋ ಇಲ್ವೋ ಅನ್ನೋದು ಸರಿಯಾಗಿ ನಮಗೆ ಅದ್ರ ಬಗ್ಗೆ ಗೊತ್ತ ಮಾಹಿತಿ ಇಲ್ಲ.
ಹಾಂ ಹಾಂ ಹ್ಞೂ
ಬಟ್ ನಮ್ಗೆ ತಿಳಿದಿರೋ ಮಟ್ಟಿಗೆ ಆ ಕಟ್ಟ ಡ್ಯಾಮ್ ಕಟ್ಟಾದ್ಮೇಲೆ ಈ ದೇವಸ್ಥಾನ ಇದೆಯಲ್ಲ, ಇದು ನೀರೊಳಗೆ ಮುಳುಗಡೆ ಆಗೋಯ್ತು.
ಹಾಂ
ಆ ಮುಳುಗಡೆ ಆಗಿದ್ದು ಈ ಎಸ್ ಎಂ ಕೃಷ್ಣನ್ ಕಾಲದಲ್ಲಿ ಬರಗಾಲ ಬಂತು, ನಮ್ಮ ಮೈಸೂರಿಗೆ ಬರಗಾಲ ಬಂತು.
ಹಾಂ ಹಾಂ ಹಾಂ
ಆ ಬರಗಾಲ ಟೈಮಲ್ಲಿ ಈ ದೇವಸ್ಥಾನ ಕಾಣಿಸ್ತು.
ಹ್ಞೂ
ಆ ಕಾಣಿಸ್ದಾಗ ಕೋಡಸ್ ಕಂಪ್ನಿಯವರು ತಗೊಬಂದು ಹೊರಗಡೆಗೆ ಅದನ್ನೆಲ್ಲ ಡೆವಲಪ್ ಮಾಡಿ ಅದನ್ನೆಲ್ಲ ರೀಕನ್ಸ್ಟ್ರಕ್ಷನ್ ಮಾಡಿದ್ದಾರೆ.
ಅಂದರೆ ಅಲ್ಲಿವರೆಗೂ ಈ ದೇವಸ್ಥಾನ ಇದೆ ಅಂತ ಅವ್ರಿಗೆ ಗೊತ್ತಿರಲಿಲ್ಲ.
ಯಾರಿಗೂ ಗೊತ್ತಿಲ್ಲ.
ಹಾಂ
ಅಂದ್ರೆ ಅವತ್ತಿನ ದಿನಕ್ಕೆ ಹಿಂದಿನ ಕಾಲದವ್ರಿಗೆ ಗೊತ್ತಿದ್ದೆ ಹೊರತು ನಮ್ಮ ಜನರೇಷನ್ ಗೊತ್ತಿಲ್ಲ, ನಮ್ಗೆ ಯಾವ್ದೂ ಗೊತ್ತಿಲ್ಲ.
ಹಾಂ ಅವರು ಹಾಂ ಹಾಂ ಹಾಂ
ಎಸ್ ಎಂ ಕೃಷ್ಣನ್ ಕಾಲದಲ್ಲಿ ಬರಗಾಲ ಬಂದಂತ ಕಾಲದಲ್ಲಿ ಅವತ್ತಿನ ದಿನ ಈಗ ದೇವಸ್ಥಾನ ಎಲ್ಲಿದೆ ಅಂತ ಗೊತ್ತಾಗಿ ಅವತ್ತಿನ ದಿನ ಕೋಡಸ್ ಕಂಪ್ನಿಯವರು ತಮ್ಮ ಸ್ವಂತ ಖರ್ಚಿಂದ ಅವ್ರು ತಗೊಬಂದು ಎಲ್ಲಾನು ಇಲ್ಲಿ ಡೆವಲಪ್ ಮಾಡಿದ್ದಾರೆ.
ಹ್ಞೂ
ಇವತ್ತಿನ ದಿನ ಒಂದ್ ರೂಪಾಯಿ ಯಾರೇ ಬಂದ್ರು ಪಾರ್ಕಿಂಗ್ ಆಗ್ಲಿ, ಯಾವುದೇ ಒಂದು ದೇವಸ್ಥಾನ ಕಾಣಿಕೆ ಆಗ್ಲಿ, ಯಾವ್ದು ಏನು ಕೊಡುವಂಗಿಲ್ಲ, ಏನೂ ಇಲ್ಲ.
ಹ್ಞೂ ಏನಕ್ಕೂ ಇಲ್ಲ. ಹಾಂ, ಅಂದ್ರೆ ಈಗ ಬರಗಾಲದಲ್ಲಿ ಈಗ ನೀವು ಬಂದು ಇಲ್ಲಿ ಒಳಗಡೆ ನೋಡಿದ್ರಲ್ಲ, ಅದು ಫಸ್ಟ್ ಹೇಗಿತ್ತು ಅಂತ.
ನೋಡಿದೀವಿ ನೋಡಿದೀವಿ ನೋಡಿದ್ವಿ ಹೌದು ನೋಡಿದ್ವಿ.
ಅಂದ್ರೆ ಆಮೇಲೆ ಬಂದು ಅದೇ ತರ ಹೆಂಗಿದ್ರು ಅದೇ ತರನೇ ನಿರ್ಲಕ್ಷ್ಯ ಮಾಡಿ ಹಾಕಿರುವಂಥದ್ದು ಇದು.
ಹೌದು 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 ಹೌದು, ಅದೇ ಸೇಮ್ ಏನಿದೆ ಅದೇ ತರ ಈಗ ಮಾಡಿರೋದು.
ಹಾಂ
ಅದ್ರ ಸ್ವಲ್ಪ ಆ ಹಳೇದಂತ ಅಂದ್ರೆ ಈ ಪಾಚಿ ಗೀಚಿ ಆ ತರ ಎಲ್ಲ ಇರ್ತದಲ್ಲ, ಅದನ್ನೆಲ್ಲ ಸ್ವಲ್ಪ ಗ್ರೈಂಡ್ ಮಾಡಿ ಗ್ರೈಂಡ್ ಮಾಡಿ ಸೇಮ್ ಅಲ್ಲೇನಿತ್ತು ಅದೇನೇ ತರ ಇದ್ ಮಾಡಿ.
ಹಾಂ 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 ಗ್ರೈಂಡ್ ಮಾಡಿ ಒಳಗಡೆ ವಿಗ್ರಹಗಳು ಇಪ್ಪತ್ತೆಂಟನ ಅವೇ ಅಂತಂದ್ರಲ್ಲ, ಅವೆಲ್ಲ ಹಳೆ ವಿಗ್ರಹಗಳೇ.
ಹಳೆ ವಿಗ್ರಹ ಯಾವ್ದು ಇಲ್ಲ, ಯಾವ್ದು ಇಲ್ಲ, ಎಲ್ಲ ಹಳೇದೆ, ಏನಿದೆ ಎಲ್ಲ ಹಳೇದೆ.
ಹಾ, ಹೊಸ್ದಾಗೇನು ಇದು ಮಾಡಿಲ್ಲ. ಹಾ,
ಏನಿದೆ ಅವೆಲ್ಲ ಹಳೇದೆ.
ಹಾ. ಟೋಟಲ್ ನಲವತ್ತೆಂಟು ಇಪ್ಪತ್ತು ನಲವತ್ತೆಂಟು ವಿಗ್ರಹಗಳು ಎಲ್ಲ ಹಳೆವೆ ಆಯ್ತದ ಮಾಡಿರುವಂಥದ್ದು.
ನಲವತ್ತೆಂಟು ವಿಗ್ರಹ. ಹೌದು,
ಇರೋ ಕಲ್ಲುಗಳನ್ನ ಅವನೇ ಗ್ರೈಂಡ್ ಮಾಡಿ ಹಳೆವನ್ನ ಹೊಸ್ದಾಗಿ ಮಾಡಿರುವಂಥದ್ದು.
ಗ್ರೈಂಡ್ ಮಾಡಿ. ಹೌದು ಹೌದು.
ಅಂದ್ರೆ ನೀವೆಲ್ಲ ಬಂದ್ ಕಟ್ತಿದ್ದೆಲ್ಲ ನೋಡಿರ್ತೀರಲ್ಲ ಇದು.
ನೋಡಿದ್ದೀನಿ ನೋಡಿದ್ದೀನಿ.
ಅಂದ್ರೆ ಈಗ ಇದು ಇದು ಓಪನ್ ಆಗಿ ಎಷ್ಟು ವರ್ಷ ಆಯ್ತು ಇದು?
ಇದು ಹೆಚ್ಚು ಕಮ್ಮಿ ನಾವು ತಿಳಿದ ಮಟ್ಟಿಗೆ ಒಂದು ಹತ್ತರಿಂದ ಹದಿನೈದು ವರ್ಷ ಇರ್ಬೋದು ಅನ್ಕೋತೀನಿ ಅಷ್ಟೇ.
ಅಷ್ಟೇ. ಹಾ.
ಎಸ್, ಹತ್ತು ಹತ್ತು ವರ್ಷ.
ಆದ್ರೆ ನೋಡೋಕೊಂಥರ ಅದ್ಧೂರಿಯಾಗಿದೆ.
ಹೌದು.
ನೀವು ನೋಡ್ಬೇಕು ಏನಾರ ಇದನ್ನ ಅಂತಂದ್ರೆ, ಯಾಕಂದ್ರೆ ಇಲ್ಲಿ ಮೈಸೂರಿಗೆಲ್ಲ ಗೊತ್ತಿರುತ್ತೆ, ಆದ್ರೆ ನೋಡದೇ ಇರುವಂತವ್ರು ಇದರ ಗೂಗಲ್ ಮ್ಯಾಪ್ ಮತ್ತೆ ಇದರ ಫೋನ್ ನಂಬರ್ ಎರಡನ್ನೂ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಹಾಗೆ ಗೊತ್ತಿಲ್ಲದೆ ಇರೋರು ದಯವಿಟ್ಟು ಬಂದು ನೋಡಿ ಅಂತ ಅದ್ಭುತವಾದ ಜಾಗ ಅಂತದ್ದು ಇದು ಮೈಸೂರು ಬ್ಯಾಕ್ ವಾಟರ್ ಇರುವಂತದ್ದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ.
ಬ್ಯಾಕ್ ವಾಟರ್ ವೇಣುಗೋಪಾಲ ಸ್ವಾಮಿ.
ಬಂದು ನೋಡಿ ಎಷ್ಟು ಅದ್ಧೂರಿಯಾಗಿದೆ ಅಂತ. ಬನ್ನಿ.
ಇಲ್ಲಿವರೆಗೆ ನೋಡಿದಂತಹ ವೀಕ್ಷಕರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಶುಭವಾಗಲಿ.